Hi guys, welcome back to my channel Sowmya Loka. ಇವಾಗ 12 o'clock ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಿರಣ್ ಕಾಲ್ ಮಾಡಿದ, ಮಲ್ಕೊಂಡಿದ್ದೆ ನಾನು, ನಿದ್ದೆ ಮಾಡೋಣ ಅಂತ. ಯಾಕಂದರೆ ನೈಟೆಲ್ಲ ಯಾಕೋ ಕರೆಕ್ಟಾಗಿ ನಿದ್ದೆನೇ ಆಗಿಲ್ಲ. ಸೊ ಮಲ್ಕೊಳ್ಳೋಣ ಅನ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಕಿರಣ್ ಕಾಲ್ ಮಾಡ್ದ, ಬರ್ತೀನಿ ನೋಡ್ಬೇಕಂತ ಅನ್ನಿಸ್ತಿದೆ ಅಂತ. ನಿನ್ನೆ ತಾನೇ ಬಂದಿದ್ದ, ಯಾಕೋ ಮತ್ತೆ ಕಾಲ್ ಮಾಡಿ ಬರ್ತೀನಿ ಅಂತ. ಸರಿ ಆಯಿತು ಬಾ ಅಂತ ಹೇಳಿದೆ. ಸೊ ಮಲಗಿದ್ನಲ್ಲ, ಅವ್ನು ಬರ್ತೀನಿ ಅಂತ ಹೇಳಿದ್ದಾನೆ. ಸೊ ಇವಾಗ ಎದ್ಬಿಟ್ಟು ಒಂದು ಸ್ವಲ್ಪ ಫೇಸ್ ವಾಶ್ ಮಾಡಿ, ಅಷ್ಟೊತ್ತಿಗೆ ಪಾಪು ಕೂಡ ಎದ್ದೇಳ್ತಾಳೆ, ಅವನು ಕೂಡ ರೆಡಿ ಮಾಡಿ ಕರ್ಕೊಂಡು ಹೋಗ್ತೀನಿ. ಯಾಕಂದರೆ ಅಮ್ಮ ಇಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಅಮ್ಮ ಇದ್ರೆ ಆರಾಮ್ಸೆ ನಾನು 1ರಿಂದ 2 ಅವರ್ ಬಿಟ್ಟು ಹೋಗ್ಬೋದು. ಆಟ ಆಡ್ಕೊಂಡಿರ್ತಾಳೆ. ಅಜ್ಜಿ ಇರೋದ್ರಿಂದ ಒಂದು ಸ್ವಲ್ಪ ಅದು ಇದು ಕೆಲಸ ಮಾಡ್ತಿರ್ತಾರೆ ಅವರು ಕೂಡ. ಅವಳು ಅಳ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ, ಜಾಸ್ತಿ ಹೊತ್ತಿರಲ್ಲ. ಅಮ್ಮ ಆದರೆ ಆರಾಮ್ಸೆ ಬಿಟ್ಟು ಹೋಗ್ಬೋದು ನಾನು. ಸೊ ಇವಾಗ ಅವ್ನು ಬರೋಷ್ಟರಲ್ಲಿ ರೆಡಿ ಆಗಿಬಿಟ್ಟು ಅವಳನ್ನು ಕೂಡ ರೆಡಿ ಮಾಡ್ತೀನಿ. ಸೊ ವೀಡಿಯೋ ಕ್ವಾಲಿಟಿ ಒಂದು ಸ್ವಲ್ಪ ಕಮ್ಮಿ ಇರ್ಬೋದು. ಸೊ ನಾನು ಲೈಟ್ ಸೆಟಪ್ ಏನೂ ಮಾಡ್ಕೊಂಡಿಲ್ಲ, ಜಸ್ಟ್ ಹಾಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿಕೊಂಡು. ಹಾಂ, ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು ಫಿಶ್ ಟ್ಯಾಂಕ್ ತೋರಿಸ್ತೀನಿ ಅಂತ ಅಲ್ವಾ? ಸೊ ಅದನ್ನು ತೋರಿಸ್ತೀನಿ ಇವಾಗ. ಸೊ ಈ ಬೌಲ್ ತೊಗೊಂಡು ಬಂದರು ಅಮ್ಮ, ಅದರಲ್ಲಿ ಇಟ್ಟಿದ್ದೆ ಅಲ್ವಾ ಗ್ಲಾಸ್ ಬಾಟಲಲ್ಲಿ. ಸೊ ಈ ಬೌಲ್ ತೊಗೊಂಬಂದರು ಅಂದ್ಬಿಟ್ಟು ಇದಕ್ಕೆ ಹಾಕಿದೆ ಫಿಶ್ಶು. ಸೇಮ್ ಫಿಶ್ ನಾನು ಅಲ್ಲೂ ಕೂಡ ಇಟ್ಟಿದ್ದೀನಿ ನನ್ನ ಕಿರಣ್ ಮನೇಲಿ. ಸೇಮ್ ಕಲರ್ ಇದೆ ಅದೂ ಕೂಡ. ಯಾಕೋ ಇದು ಓಡಾಡ್ತಾನೆ ಇಲ್ಲ. ಬ್ಲೂ ಕಲರ್ ತೊಗೊಂಬ ಅಂತಂದೆ, ಅದು ಯಾಕೋ ಸ್ವಲ್ಪ ಡಲ್ ಇತ್ತು, ಆ್ಯಕ್ಟಿವ್ ಇಲ್ಲ ಅಂದ್ಬಿಟ್ಟು ನನ್ನ ತಮ್ಮ ಇದು ತೊಗೊಂಡು ಬಂದಿದ್ದಾನೆ. ಆ್ಯಂಡ್ ಇದಕ್ಕೆ ಈ ಫ್ಲವರ್ ಹಾಕಿಟ್ಟಿದ್ದೆ. ಆಮೇಲೆ ಸರಿ ಅಂತ ಫ್ಲವರ್ ತೆಗೆದ್ಬಿಟ್ಟು ಈ ಮನಿ ಪ್ಲ್ಯಾಂಟ್ ಹಾಕಿದೆ, ಚೆನ್ನಾಗಿ ಕಾಣಿಸ್ತಿದೆ. ಇದೊಂದು ಕ್ರಾಫ್ಟ್ ನಾನೇ ಮಾಡಿದ್ದಿದ್ದು, ಟೆಕ್ಸ್ಚರ್ ಆರ್ಟು ಚೆನ್ನಾಗಿದೆ ಬ್ಯಾಕ್ಗ್ರೌಂಡಿಗೆ. ಸೊ ಅದನ್ನ ಇಟ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ಹಂಗೂ ಬೀಳುತ್ತೇನೋ ಅಂತ ಸ್ವಲ್ಪ ಡೌಟು ಬಾರಕ್ಕೆ, ಬಟ್ ಬೀಳಲ್ಲ ಅಂತ ಅಂದ್ಕೊಂಡು ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಪಾಪುದು 7 ಮಂತ್ದು ಫೀಟ್ ಪ್ರಿಂಟ್ ತೊಗೊಂಡಲ್ವಾ, ಸಾರಿ 6 ಮಂತ್ಸಲ್ಲಿ. ಸೊ ಅದನ್ನು ಇಲ್ಲೇ ಇಟ್ಟಿದ್ದೀನಿ. ಇದೊಂದು ಬಾಟಲ್ ಆರ್ಟ್ ನಾನೇ ಮಾಡಿರೋದು. ಸೊ ಇದು ನನ್ನ ಮದುವೆಗೆ ನನ್ನ ಫ್ರೆಂಡ್ ಗಿಫ್ಟ್ ಕೊಟ್ಟಿದ್ದು. ಸೊ ಇದು 3 ಮಂತ್ಸ್ ಇದ್ದಾಗ ಗುಬ್ಬಿ ಮಾಡಿದ್ದು. ಸೊ ಈ ಥರ ಅರೇಂಜ್ ಮಾಡಿದ್ದೀನಿ ವಾಲ್ನ. ಆ್ಯಂಡ್ ಇಲ್ಲಿ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಇದು ಬಂದು ಹನಿ ಬಾಟಲ್ದು. ಸೊ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇದರಲ್ಲಿ ಜೋಡಿಸಿದ್ದೀನಿ. ಇದರಲ್ಲೆಲ್ಲ ಸಣ್ಣ ಸಣ್ಣ ಕಟ್ಟಿಂಗ್ಸ್ ಹಾಕಿದ್ದೀನಿ. ಸೊ ಇದು ದೊಡ್ಡದಾಗಿ ಅಂದರೆ ರೂಟ್ಸ್ ಎಲ್ಲ ಚೆನ್ನಾಗಿ ಬಂದಮೇಲೆ ಇದನ್ನು ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಆ್ಯಂಡ್ ಇದರಲ್ಲಿ ಫುಲ್ ದೊಡ್ಡ ದೊಡ್ಡ ಎಲೆಗಳಿದೆ. ಈ ಎಲೆನೆಲ್ಲ ಕಟ್ ಮಾಡಿದ್ರೆ ಇದ್ರೊಳಗಡೆ ಹಾಕ್ಬೋದು. ಆ್ಯಕ್ಚುಲಿ ಇದನ್ನು ಇದ್ರೊಳಗಡೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಅದು ಎಲೆ ಎಲ್ಲ ದೊಡ್ಡ ದೊಡ್ಡದಾಗಿದೆ ಅಲ್ವಾ, ಸೊ ಹಾಗಾಗಿ ಇದರಲ್ಲೇ ಇಟ್ಟೆ. ಒಂದು ಸ್ವಲ್ಪ ರೂಟ್ಸ್ ಬಂದಮೇಲೆ ಬೇಕಿದ್ರೆ ಇದೆಲ್ಲ ಕಟ್ ಮಾಡಿಬಿಟ್ಟು ಇದ್ರೊಳಗಡೆ ಹಾಕ್ತೀನಿ. ಫುಲ್ಲು ಉದ್ದಕ್ಕಿದೆ, ನಿಮಗೆ ಹೊರಗಡೆ ಇಟ್ಬಿಟ್ಟು ತೋರಿಸ್ತೀನಿ ರೀ.
ನೋಡಿ, ಇಷ್ಟು ಉದ್ದ ಇದೆ. ಸೊ ಒಳಗಡೆ ಒಂದು ಕಡ್ಡಿ ಕೂಡ ಹಾಕ್ಬಿಟ್ಟು ಅದಕ್ಕೆ ಸಪೋರ್ಟ್ ಥರ ಕೊಟ್ಟಿದ್ದೀನಿ. ಎಲೆ ಅಂತೂ ತುಂಬ ದೊಡ್ಡ ದೊಡ್ಡದಾಗಿದೆ. ಸೊ ಹಾಗಾಗಿ ನನಗೆ ಕಟ್ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ ಎಲೆನ. ಇಲ್ಲ ಅಂತಂದಿದ್ರೆ ಆ ಬಾಟಲಲ್ಲಿ ಹಾಕಿದ್ರೆ ಉದ್ದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಎಲೆ ಎಲ್ಲ ಅಂದರೆ ಒಂದು ಸ್ವಲ್ಪ ದಿನ ಆದಮೇಲೆ ಎಲ್ಲೋ ಆಗಿಬಿಡುತ್ತೆ. ಆವಾಗ ಬೇಕಿದ್ದರೆ ಎಲೆ ಎಲ್ಲನೂ ತೆಗೆದುಬಿಟ್ಟು ಅದ್ರ ಒಳಗಡೆ ಹಾಕ್ತೀನಿ. ಇದು ನಾರ್ಮಲ್ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ಅಲ್ವಾ ರಿಪೋರ್ಟ್ ಮಾಡಿದ್ದು. ಸೊ ಇವಾಗ ಚೆನ್ನಾಗಿ ಬರ್ತಾ ಇದೆ. ಎಲೆಗಳು ಕೂಡ ಅಷ್ಟೇ ಇವಾಗ ನಾರ್ಮಲ್ ಆಗಿದೆ. ಆವಾಗ ರಿಪೋರ್ಟ್ ಮಾಡಿದಾಗ ಫುಲ್ ಡಲ್ ಆಗಿತ್ತು. ಇಲ್ಲಿ ನೋಡಿ, ಝೀಝಿ ಪ್ಲ್ಯಾಂಟಲ್ಲಿ ಹೊಸ ಬೇಬಿ ಪ್ಲ್ಯಾಂಟ್ ಕೂಡ ಬಂದಿದೆ. ಮೊನ್ನೆ ಯುಗಾದಿ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿದ್ವಿ ಅಲ್ವಾ, ಅಲ್ಲಿ 4 ಎಲೆ ಕಿತ್ಕೊಂಡು ಬಂದಿದೆ ಝೀಝಿ ಗಿಡದ್ದು. ಸೊ ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ. ಇಲ್ಲಿ ನನ್ನ ಲವ್ ಬರ್ಡ್ಸ್ ಇದ್ದಾವೆ.
ಎದ್ರುಕೋತಾರ ಮಗಳೇ? ಮಲ್ಗಿದ್ಲು ಪಾಪ, ಕುಕ್ಕರ್ ಕೂಗ್ತು ಅಂದ್ಬಿಟ್ಟು ಫುಲ್ ಎದ್ರುಕೊಂಡು ಎದ್ಬಿಟ್ಲು. ನೈಟೆಲ್ಲ ಯಾಕೋ ಒಂದು ಎರಡು ಸಲ ಕಿರ್ಚಿ, ಅಂದರೆ ಮಲ್ಕೊಂಡೇ ಕಿರ್ಚ್ತಾ ಇದ್ಲು. ಸೊ ನಿದ್ದೆಗಣ್ಣಲ್ಲಿ ಅಳ್ತಾ ಇದ್ಲು. ಬೆಳಿಗ್ಗೆನೂ ಕೂಡ ಹಂಗೆ ಮಾಡಿದ್ಲು ಎರಡು ಸಲ, ಯಾಕಂತ ಗೊತ್ತಿಲ್ಲ. ಅಂದರೆ ನಾರ್ಮಲಾಗಿ ಒಂದು ಸಲ ಯಾವಾಗಲಾದರೂ ಮಾಡ್ತಿರ್ತಾಳೆ, ಯಾಕೋ ನೆನ್ನೆ ನೈಟ್ ಒಂದು ಎರಡು ಸಲ ಹಂಗೆ ಮಾಡಿದ್ಲು. ಏನಾದರೂ ಮಾತಾಡ್ತೀಯ ಪ್ರವೀಣ?
ಓ ಡಾರ್ಲಿಂಗ್, ಏನು ಮಾಡ್ತಿದ್ಯಾ? ಹಾಂ ಕಳ್ಳಿ.
ನೀನೇ ಕಳ್ಳ ಅನ್ನು.
ಏನು?
ಕುಕ್ಕರ್ ಕೂಗಿದ್ಲು, ಯಾವ ಲೆವೆಲ್ಗೆ ಎದ್ಲು ಗೊತ್ತಾ? ಫುಲ್ ಕೈ ಕಾಲೆಲ್ಲ ಹೊಡ್ಕೊಂಡು ದುಡ್ಬುಡು ದುಡುಬುಡು ದುಡುಬುಡು ಅಂತ ಒದ್ಲು. ದುಡುಬುಡು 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 ಅಂತ. ಅದೇ ಕಣೋ, ಆ ಚಿಪ್ಸ್ ಅದ್ರೊಳಗಡೆ ಇದೆಲ್ಲನೂ ಹಾಕ್ಬಿಟ್ಟು ಕೊಡ್ತಾರಷ್ಟೆ. ತಿಂದಿದ್ಯಾ ನೀನು? ನಿಂಗೆ ನೆನಪಿಲ್ಲ ಅಷ್ಟೆ. ಚಿನಿಮಾ, ಹೇ ಗುಂಡು.
ನಮ್ಮ ಮನೆ ಹತ್ರನೇ ಕೆಳಗಡೆ ಒಂದು ಸ್ವೀಟ್ ಅಂಗಡಿ ಇದೆ. ಸೊ ಅಲ್ಲಿಗೆ ಬಂದ್ವಿ ಏನಾದರೂ chats ತಿನ್ನೋಣ ಅಂತ ಹೇಳಿ. ಸೊ ಬರೋದಕ್ಕೂ ಮುಂಚೆನೇ ಪಾಪುಗೆ ಸ್ವಲ್ಪ ಸರಿ ಎಲ್ಲ ಮಾಡಿ ತಿನ್ನಿಸ್ಬಿಟ್ಟು ಕರ್ಕೊಂಡು ಬಂದೆ. ಯಾಕಂದರೆ ಒಂದು ಅರ್ಧ ಇಲ್ಲ 1 ಅವರ್ ಹೋಗ್ಬಿಟ್ಟು ಬರ್ಬೋದು ಹೊರಗಡೆ. ಸೊ ಆ ಟೈಮಲ್ಲಿ ನಾನು ಅವಳಿಗೆ ತಿನ್ನಿಸ್ತೀನಿ ಅಲ್ವಾ, ಅಂದರೆ 12:30 1 o'clock ತಿನ್ನಿಸ್ತೀನಿ. ಸೊ ಕಿರಣ್ ಬರೋಷ್ಟ್ರಲ್ಲಿ 1 o'clock ಆಗಿತ್ತು. ಸೊ ಹಾಗಾಗಿ ನಾವು ಹೋಗ್ಬಿಟ್ಟು ಬರೋಷ್ಟು ಲೇಟ್ ಆಗಿಬಿಡುತ್ತೆ ಆ ಟೈಮ್ ಮಿಸ್ ಆದರೆ. ಅವಳಿಗೂ ಅದೇ ಟೈಮಲ್ಲಿ ತಿಂದು ಅಭ್ಯಾಸ ಆಗಿರುತ್ತೆ ಅಲ್ವಾ ಅಂತ ಹೇಳಿ. ಸೊ ಪಾಪುನ ಕಿರಣ್ ಕೈಲಿ ಕೊಟ್ಬಿಟ್ಟು ಸರಿ ಮಾಡಿಬಿಟ್ಟು ತಿನ್ನಿಸಿ ಆಮೇಲೆ ಅವಳಿಗೆ ರೆಡಿ ಮಾಡಿಬಿಟ್ಟು ನಾನು ರೆಡಿ ಆಗಿಬಿಟ್ಟು ಬಂದೆ. ಸೊ chats ಹೇಳಿದ್ವಿ, ಇವಾಗ chats ತಿಂತಾಯಿದ್ವಿ. ಪಾಪು ಕೈಲಿ ಗಾಡಿ ಕೀ ಕೊಟ್ಬಿಟ್ಟಿದ್ದಾನೆ ಕಿರಣ್. ಯಾವಾಗ್ಲೂ ಅಷ್ಟೇ ಗಾಡಿ ಕೀ ಕೊಟ್ಬಿಡ್ತಾನೆ, ಅವಳು ಆಟ ಆಡ್ಕೊಂಡಿರ್ತಾಳೆ. ಏನಾದರೂ ಒಂದು ಕೈಯಲ್ಲಿ ಇರಬೇಕು ಅವಳಿಗೆ, ಇಲ್ಲಾಂತಂದರೆ ನಾವು ತಿಂತಾ ಇರ್ತೀವಲ್ಲ ಪ್ಲೇಟು ಎಲ್ಲನೂ ಕೂಡ ಎಳ್ದಾಕ್ಬಿಡ್ತಾಳೆ. ಸೊ ಕ್ಯಾಮ್ರಾ ಕೂಡ ನೋಡಿಕೊಂಡು ಆ ಕೀನ ಇಟ್ಕೊಂಡು ನಾವು ತಿಂತಾ ಇರೋದನ್ನು ನೋಡ್ತಾ ಇದ್ಲು ಅವಳು ಎಳೆಯೋದಕ್ಕೆ ಅಂತ ಹೇಳಿ. ಸೊ ಹಂಗೂ ಕೀ ಇತ್ತಲ್ಲ, ಹಂಗಾಗಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಹೋಗಿ ಸುಮ್ಮನೆ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇದ್ದಾಳೆ ಕ್ಯಾಮ್ರಾನ ನೋಡಿಕೊಂಡು. ಬಟ್ ನಿಜ ಹೇಳಬೇಕಂದ್ರೆ ಹೊರ್ಗಡೆ ಹೋದಾಗ ಒಂದು ಚೂರು ಕೂಡ ಗಲಾಟೆ ಮಾಡಲ್ಲ ಅವಳು. ಅದೊಂದು ನಮಗೆ ತುಂಬ ಪ್ಲಸ್ ಪಾಯಿಂಟ್ ಅಂತ ಅನಿಸುತ್ತೆ. ಯಾಕಂದರೆ ನಾನು ನೋಡಿದ್ದೀನಿ ತುಂಬ ಜನ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಆಗಿರ್ಬೋದು ಅಥವಾ ಎಲ್ಲಾದರೂ ಹೊರಗಡೆ ಹೋದಾಗ ತುಂಬಾ ಕ್ರ್ಯಾಂಕಿ ಆಗಿಬಿಡ್ತಾರೆ, ತುಂಬ ಅಳ್ತಾ ಇರ್ತಾರೆ. ಬಟ್ ಇವಳು ಹಂಗಲ್ಲ, ಬಸ್ಸಲ್ಲಿ ಹೋದ್ರೂ ಕೂಡ ಫುಲ್ ಸೈಲೆಂಟಾಗಿ ಅವಳ ಪಾಡಿಗೆ ಆಟ ಆಡ್ಕೊಂಡಿರ್ತಾಳೆ.
ಸೊ ಅದೊಂದು ನಮಗೆ ಬ್ಲೆಸ್ಸಿಂಗ್ಸ್ ಅಂತ ಅನಿಸುತ್ತೆ. ಇನ್ನೂ ಒಂದೇನಪ್ಪ ಅಂತಂದರೆ, ನಾನು ಔಟ್ಸೈಡ್ ಫುಡ್ನ ತುಂಬ ಅವಾಯ್ಡ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಹೊರಗಡೆ ಹೋದಾಗ ಆಗೋದೇ ಇಲ್ಲ, ತಿಂದ್ಬಿಡ್ತೀವಿ ಈ ಥರ ಚಾಟ್ಸ್ ಏನಾದರೂ. ಬಟ್ ತುಂಬಾ ಔಟ್ಸೈಡ್ ಫುಡ್ ತಿಂತಾ ಇದ್ದೀವಿ ಇವಾಗ ಇವಾಗ ಅಂತೂ ಹೊರಗಡೆ ಹೋದಾಗ. ಇನ್ಮೇಲಿಂದ ಕಮ್ಮಿ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಬಟ್ ಕಂಪ್ಲೀಟಾಗಿ ಬಿಡೋದಕ್ಕಂತೂ ಆಗಲ್ಲ, because ತುಂಬ ಅಭ್ಯಾಸ ಆಗಿಬಿಟ್ಟಿದೆ ಅದು ಔಟ್ಸೈಡ್ ಫುಡ್ಡಿಗೆ. ಔಟ್ಸೈಡ್ ಫುಡ್ ಅಂತ ಅಂದರೆ ಇದು ಚಾಟ್ಸ್ ಅಷ್ಟೇ, ಬೇರೆ ಫುಡ್ ಅಂದರೆ ಊಟ ತಿಂಡಿ ಆ ಥರದ್ದೆಲ್ಲ ಏನಲ್ಲ. ಚಾಟ್ಸ್ ಮೇಲೆ ತುಂಬ ಅಡಿಕ್ಟು ನಮಗೆ, ಯಾವಾಗಲೂ ಚಾಟ್ಸ್ ತಿಂತಾ ಇರಬೇಕಂತ ಅನಿಸುತ್ತೆ, ಅಂದರೆ ಸಂಜೆ ಟೈಮಲ್ಲಿ. ಸೊ ಇನ್ಮೇಲಿಂದ ಕಮ್ಮಿ ಮಾಡಬೇಕು ಡೆಫಿನೆಟ್ಲಿ. ನಾನಂತೂ ಕಮ್ಮಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ನಿಜವಾಗ್ಲೂ ಔಟ್ಸೈಡ್ ಫುಡ್ ಏನು ಅಷ್ಟು ಒಳ್ಳೆಯದಲ್ಲ ನಮ್ಮ ಹೆಲ್ತ್ಗೆ ಅಲ್ವಾ. ಸೊ ಹಾಗಾಗಿ ಇನ್ಮೇಲಿಂದ ಔಟ್ಸೈಡ್ ಫುಡ್ನ ಕಮ್ಮಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಏನಾದರೂ ತಿನ್ನಬೇಕು ಅಂತ ಅನಿಸ್ದಾಗ ಮನೇಲಿ ಏನಾದರೂ ಚಾಟ್ಸ್ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಇನ್ಮೇಲಿಂದ ಅಷ್ಟೇ. ಇಲ್ಲ ಅಂತಂದರೆ ನಿಜವಾಗ್ಲೂ ಹೆಲ್ತಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಜೊತೆಗೆ ಹೊರಗಡೆ ಏನು ಕೊಟ್ಟು ತಿಂತೀವಿ ದುಡ್ಡಿಗೆ, ಅದೇ ದುಡ್ಡಿಗೆ ನಾವು ಮನೇಲೇ ತೊಗೊಂಡು ಬಂದು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಯಾಕಂದರೆ ದಿನಕ್ಕೆ ಒಂದು 200 ರೂಪಾಯಿ ಆದರೂ ಖರ್ಚಾಗುತ್ತೆ ಅಂತಂದರೆ ತಿಂಗಳಿಗೆ ಆಲ್ಮೋಸ್ಟ್ 5,000 to 6,000 rupees ಆಗಿಬಿಡುತ್ತೆ. ಅಮೌಂಟ್ ಇರಲಿ, ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ. ಸೊ ಹಂಗಾಗಿ ಒಂದು ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಟ್ರೈ ಮಾಡಬೇಕು ಇನ್ಮೇಲಿಂದ, ಡೆಫಿನೆಟ್ಲಾಗಿ ಕಮ್ಮಿ ಮಾಡ್ತೀನಿ. ಯಾಕಂದರೆ ಪಾಪು ಇರೋದ್ರಿಂದ ನಾವು ಹೋದಾಗ ಅವಳಿಗೂ ಡೆಫಿನೆಟ್ಲಿ ತಿನ್ಸಬೇಕಾಗುತ್ತೆ ಔಟ್ಸೈಡು. ನಾವು ತಿಂತಿದ್ದೀವಿ ಅಂತಂದರೆ ಅವಳಿಗೂ ಅದು ಅಭ್ಯಾಸ ಆಗುತ್ತೆ. ಹಾಗಾಗಿ ಕಮ್ಮಿ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೇವ್ ಪುರಿ ತಿಂದ್ಬಿಟ್ಟು ಒಂದು ಪ್ಲೇಟ್ ಪಾನಿಪುರಿ ತಿಂದ್ವಿ. ತಿಂದ್ಬಿಟ್ಟು ಇವಾಗ ನಾವು ಕೂಡ ಮನೆ ಹತ್ರ ಬಂದ್ವಿ.
ಎಲ್ಲ ತೋರಿಸ್ಬೇಡ ತೋರಿಸ್ಬೇಡ ಅಂತಾರಪ್ಪ ಕನ್ನಡಿನ, ಏನಾಗುತ್ತಲ್ವ. ನಮ್ಮ ಗಾಡಿ 10,000 ಕಿಲೋಮೀಟರ್ ಓಡಿದೆ.
ಇಸ್ಕೊಂಡು ಒಂದು ವರ್ಷ ಆಗಿಲ್ಲ ಇನ್ನೂ.
ಆಯಿತು ಒಂದು ವರ್ಷ, ಮಾರ್ಚಲ್ಲಿ ಇಸ್ಕೊಂಡಿದ್ದು ಒಂದು ವರ್ಷ ಆಯಿತು.
ಹಾಗೆ ಮಾರ್ಚ್ 15 ಏನೋ ಇಸ್ಕೊಂಡಿದ್ದು.
ಇವಾಗ ಎಷ್ಟು ಡೇಟು?
ನಾನು ಆಫೀಸ್ಗೆ ಎತ್ಕೊಂಡೇ ಹೋಗಲ್ಲ ಫಸ್ಟ್ ಆಫ್ ಆಲ್ ಅದನ್ನು.
ಮತ್ತೆ ಎಂತಕ್ಕೆ ಊರಿಗೆ ಕರ್ಕೊಂಡೋಗಿದ್ದಲ್ಲ, ಟ್ರಿಪ್ಪಿಗೆ ತೊಗೊಂಡೋಗಿದ್ದಲ್ಲ, ಲೋಯಿನೂ ತೊಗೊಂಡೋಗಿದ್ದ ತಾನೇ?
ಹಾಂ, ಅದೇ
ಮತ್ತು ಟ್ರಿಪ್ಪಿಗೆ ತೊಗೊಂಡೋಗಿ ಗಾಡಿ ಓಡಿಸಿದ್ರೆ ನೀನು.
ಹಾಂ, ಯಾಕಂತ?
ಇವಾಗ ಬಂದು ಅವಳನ್ನು ಕೂಡ ಮಲ್ಗಿಸ್ದೆ, ಅವಳು ಮಲ್ಕೊಂಡ್ಲು. ಸೊ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬರ್ತಾ ಒಂದು ಕ್ಯಾನ್ವಾಸ್ ಬೋರ್ಡ್ ತೊಗೊಂಡು ಬಂದೆ. ಇದು ಚಿಕ್ಕದು, 25 ರುಪೀಸು. ಲಾಸ್ಟ್ ಟೈಮ್ ಪಾಪುಗೆ ಒಂದು ಪ್ರಿಂಟ್ ತೊಗೊಳಕ್ಕೆ ಅಂತ ತಂದಿದ್ದೆ ಅಲ್ವಾ ಬೋರ್ಡು, ಅದು ಬಂದು 25 ರುಪೀಸು. ಇದು ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಿದೆ. ಸೊ ಹಾಗಾಗಿ ಇದನ್ನೇ ತೊಗೊಂಬಿಟ್ಟೆ. ಏನಾದರೂ ಕ್ರಾಫ್ಟ್ ಮಾಡೋಣ ಅಂತ ಅನ್ನಿಸ್ತು. ತುಂಬ ದಿನ ಆಗಿದೆ ಕ್ರಾಫ್ಟು, ಆರ್ಟ್ ಇದೆಲ್ಲ, ಪೇಂಟ್ ತುಂಬ ದಿನ ಆಗಿದೆ ನಾನು ಇದೆಲ್ಲ ಮಾಡಿ. ಸೊ ಮೊದಲಾದರೆ ಯಾವಾಗಲೂ ಮಾಡ್ತಾ ಇದ್ದೆ, ಫ್ರೀ ಟೈಮ್ ಸಿಕ್ಕಾಗೆಲ್ಲನೂ ಕೂಡ. ಫ್ರೀ ಟೈಮ್ ಸಿಕ್ಕಿಲ್ಲ ಅಂದರೂ ನಾನೇ ಫ್ರೀ ಮಾಡ್ಕೊಂಡು ಮಾಡ್ತಾ ಇದ್ದೆ. ಬಟ್ ಇವಾಗೇನೋ ಪಾಪು ಇರೋದ್ರಿಂದ ಅವಳನ್ನ ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಹಾಗಾಗಿ ಮೊನ್ನೆಯಿಂದ ಅನ್ನಿಸ್ತಾ ಇತ್ತು ಮಾಡೋಣ ಮಾಡೋಣ ಅಂತ. ಪೇಂಟ್ ಏನಾದರೂ ಮಾಡೋಣ ಅಂದ್ಕೊಂಡೆ. ಬಟ್ ಪೇಂಟ್ ಮಾಡೋದಕ್ಕಿಂತ ನನಗೆ ಕ್ಲೇಯಲ್ಲಿ ಏನಾದರೂ ಈ ಥರ ಮಾಡಿಬಿಟ್ಟು ಸೊ ಆಮೇಲೆ ಅದಕ್ಕೆ ಪೇಂಟ್ ಮಾಡಿದ್ರೆ ನಂಗೆ ಇಷ್ಟ ಆಗುತ್ತೆ. ಹಾಗಾಗಿ ಮೈಂಡಲ್ಲಿ ಒಂದಿತ್ತು ನನಗೆ, ಒಂದು ಐಡಿಯಾ ಇದೆ. ಸೊ ಅಂದರೆ ಇದು ನಾನು ಆಲ್ರೆಡಿ ನೋಡಿದ್ದೀನಿ ಒಂದು ಕಡೆ. ಸೊ ಹಾಗಾಗಿ ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಚಿಕ್ಕದು ತೊಗೊಂಡು ಬಂದಿದ್ದೀನಿ. ದೊಡ್ಡದಾದರೆ ಕ್ಲೇನು ಕೂಡ ಜಾಸ್ತಿ ಬೇಕಾಗುತ್ತೆ. ಸೊ ಹಾಗಾಗಿ ಪುಟಾಣಿ ತೊಗೊಂಡು ಬಂದಿದ್ದೀನಿ. ಅವಳು ಮಲಗಿದ ಮೇಲೆ ಇಲ್ಲಾಂದರೆ ನಾನು ಫ್ರೀ ಇದ್ದಾಗ ಅಮ್ಮ ಏನಾದರೂ ಅವಳನ್ನ ಎತ್ಕೊಂಡಾಗ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಬೇಕು. ಸೊ ಏನು ಮಾಡ್ತೀನಿ ಏನಂತ ನಿಮಗೂ share ಮಾಡ್ತೀನಿ ಅದನ್ನು.
ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು 3D clay art. ಇದನ್ನು ಮಾಡೋದಕ್ಕೆ ನಾನು ಕ್ಯಾನ್ವಾಸ್ ಬೋರ್ಡ್ ತೊಗೊಂಡಿದ್ದೀನಿ, ಹಾಗೆ ಮೋಲ್ಡೆಡ್ ಕ್ಲೇ ತೊಗೊಂಡಿದ್ದೀನಿ ಫೆವಿಕ್ರಿಲ್ ಬ್ರ್ಯಾಂಡ್ದು, ಹಾಗೆ ಬ್ಲ್ಯಾಕ್ ಆ್ಯಂಡ್ ಮೆಟಾಲಿಕ್ ಗೋಲ್ಡನ್ ಕಲರ್ದು ಆಕ್ರಿಲಿಕ್ ಕಲರ್ಸ್ನ ತೊಗೊಂಡಿದ್ದೀನಿ.
ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಕ್ಯಾನ್ವಾಸ್ ಬೋರ್ಡ್ ಮೇಲೆ ಒಂದು ಟ್ರೀನ ಡ್ರಾ ಮಾಡ್ಕೊಳ್ತಾ ಇದ್ದೀನಿ ಪೆನ್ಸಿಲ್ನ ಯೂಸ್ ಮಾಡಿ. ಹಾಗೆ ರ್ಯಾಂಡಮ್ ಆಗಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಪರ್ಫೆಕ್ಟಾಗಿ ಏನೂ ಮಾಡ್ಕೊಳ್ತಾ ಇಲ್ಲ. ಆಗಲೇ ಹೇಳ್ದಾಗೆ ನೀವು ಕ್ಯಾನ್ವಾಸ್ ಬೋರ್ಡ್ನ ಬೇಕಿದ್ರೆ ದೊಡ್ಡದಾಗಿ ಕೂಡ ತೊಗೊಳ್ಬಹುದು. ನಾನು ಟೈಮ್ ಇರಲ್ಲ ಮಾಡೋದಕ್ಕೆ ಅಲ್ವಾ, ಯಾಕಂದರೆ ಪಾಪುನ ಇಟ್ಕೊಂಡು ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಚಿಕ್ಕದಾಗಿರುವಂತಹ ಕ್ಯಾನ್ವಾಸ್ ಬೋರ್ಡ್ನೇ ತೊಗೊಂಡಿದ್ದೀನಿ. ನಿಮಗೆ ಕ್ಯಾನ್ವಾಸ್ ಬೋರ್ಡ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ನೀವು ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಂಡಾಗ ಬಾಕ್ಸ್ ಬರುತ್ತಲ್ವ, ಅದನ್ನು ಕೂಡ ಕಟ್ ಮಾಡಿ ಯೂಸ್ ಮಾಡ್ಕೊಳ್ಬಹುದು. ಅದಾದಮೇಲೆ ಇವಾಗ ನಾನು ಕ್ಲೇನ ಯೂಸ್ ಮಾಡ್ತಾ ಇದ್ದೀನಿ. ಫೆವಿಕ್ರಿಲ್ ಅವ್ರದ್ದು ಮೋಲ್ಡಿಂಗ್ ಕ್ಲೇ, ಒಳಗಡೆ ಎರಡಿರುತ್ತೆ, ಹಾರ್ಡ್ನರ್ ಹಾಗೆ ರೆಸಿನ್ ಸಾಫ್ಟ್ನರು. ಸೊ ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಕ್ಲೇನ ತಗೊಂಡು ಈ ಥರ ರೋಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಕ್ಲೇನ ನಾನು ಆಲ್ರೆಡಿ ಪಾಪುದು ಫೀಟ್ ಮತ್ತು ಹ್ಯಾಂಡ್ ಪ್ರಿಂಟ್ ತೊಗೊಂಡಾಗ ಯೂಸ್ ಮಾಡಿದ್ದೆ. ಆವಾಗ ಕೇಳ್ತಾ ಇದ್ರಿ ಯಾವ ಬ್ರ್ಯಾಂಡು ಯಾವ ಕ್ಲೇ ಇದು ಅಂತ ಹೇಳಿ. ಇದು ಮೋಲ್ಡಿಂಗ್ ಕ್ಲೇ ಫೆವಿಕ್ರಿಲ್ ಬ್ರ್ಯಾಂಡ್ದು, ನಿಮಗೆ ಎಲ್ಲ ಸ್ಟೇಷ್ನರಿ ಶಾಪಲ್ಲಿ ಸಿಗುತ್ತೆ. ಒಂದು ಪ್ಯಾಕೆಟಿಗೆ 25 ರುಪೀಸ್. ಸೊ ನಾನು ಲಿಂಕ್ನ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಫ್ಲಿಪ್ಕಾರ್ಟ್ ಆರ್ ಅಮೆಝಾನ್ ಯಾವುದಾದ್ರೂ ಸರ್ಚ್ ಮಾಡಿ ಕೊಟ್ಟಿರ್ತೀನಿ. ಸೊ ನೀವು ಅದನ್ನು ಸ್ಕ್ರೀನ್ಶಾಟ್ ಇಟ್ಕೊಂಡು ಅದನ್ನು ನೀವು ತೊಗೊಂಡೋಗಿ ಬೇಕಿದ್ರೆ ಸ್ಟೇಷ್ನರಿಯಲ್ಲಿ ತೋರಿಸ್ಬೋದು, ಕೊಡ್ತಾರೆ. ಯಾಕಂದರೆ ಆನ್ಲೈನಲ್ಲಿ ಮೇ ಬಿ ಜಾಸ್ತಿ ಇರುತ್ತೆ ಅಂತ ಅನಿಸುತ್ತೆ, ಆ್ಯಂಡ್ ಒನ್ ಕ್ವಾಂಟಿಟಿಲಿ ಸಿಗೋದು ಡೌಟು ನನಗೆ. ಸೊ ಹಾಗಾಗಿ ನೀವು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡ್ಬೇಕಿದ್ರೆ ನೀವು ಬುಕ್ ಸ್ಟೋರಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಸೊ ನಿಮಗೆ ಕ್ಲೇ ಯೂಸ್ ಆಗುತ್ತೆ ಅನ್ನೋ ಥರ ಆದರೆ ನೀವು ಬಲ್ಕಲ್ಲಿ ಬೇಕಿದ್ರೆ ತರಿಸ್ಕೊಳ್ಬಹುದು. ಕ್ಲೇನ ಈ ಥರ ಎಲ್ಲ ನೀಟಾಗಿ ರೋಲ್ ಮಾಡ್ಕೊಂಡಾದಮೇಲೆ ಕ್ಯಾನ್ವಾಸ್ ಬೋರ್ಡ್ ಮೇಲೆ ಈ ಥರ ಸ್ಟಿಕ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಫೆವಿಕಾಲ್ನ ಯೂಸ್ ಮಾಡ್ಬೋದು, ಇಲ್ಲಾಂತಂದರೆ ಡೈರೆಕ್ಟಾಗಿ ಹಾಗೆ ಸ್ಟಿಕ್ ಆಗುತ್ತೆ.
ಕ್ಲೇ ಡ್ರೈ ಆದಮೇಲೆ ನೀವು ಫೆವಿಕಾಲ್ ಹಾಕಿನೇ ಸ್ಟಿಕ್ ಮಾಡಬೇಕಾಗತ್ತೆ, ಇಲ್ಲಾಂತಂದರೆ ಆರಾಮಾಗಿ ಅದು ಕ್ಯಾನ್ವಾಸ್ ಬೋರ್ಡ್ಗೆ ಸ್ಟಿಕ್ ಆಗುತ್ತೆ. ಟ್ರೀದು ಬ್ರಾಂಚಸ್ ಎಲ್ಲ ನಾನು ಆವಾಗಲೇ ಡ್ರಾ ಮಾಡಿದ್ದೆ ಅಲ್ವಾ, ಅದಕ್ಕೆ ಇವಾಗ ನಾನು ಕ್ಲೇನ ಈ ಥರ ನೀಟಾಗಿ ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಕಂಪ್ಲೀಟ್ ಆದಮೇಲೆ ಸೂಜಿನ ಯೂಸ್ ಮಾಡ್ತಾ ಇದ್ದೀನಿ, ಅಂದರೆ ನೀಡಲ್ನ ಯೂಸ್ ಮಾಡಿ ಲೈನ್ಸ್ನ ಡ್ರಾ ಮಾಡ್ತಾ ಇದ್ದೀನಿ. ಅಂದರೆ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಅಲ್ವಾ, ಆ ರೀತಿಯಾಗಿ. ಈ ಥರ ಮಾಡೋದ್ರಿಂದ ಟ್ರೀದು ಡೀಟೇಲಿಂಗು ನೀಟಾಗಿ ಬರುತ್ತೆ ಆ್ಯಂಡ್ ಒಂದು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಡೀಟೇಲಿಂಗಿಗೋಸ್ಕರ ಈ ರೀತಿಯಾಗಿ ನಾನು ನೀಡಲ್ನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಕ್ಲೇನ ಯೂಸ್ ಮಾಡಿ ಲೀಫ್ ಮಾಡೋಣ, ಅಂದರೆ ಎಲೆನ. ಚೂರೇ ಚೂರು ಕ್ಲೇನ ತೊಗೊಂಡು ಅದನ್ನು ಬಾಲ್ ಥರ ಮಾಡಿಬಿಟ್ಟು ಒಂದು ಸೈಡಲ್ಲಿ ಈ ಥರ ರೋಲ್ ಮಾಡಿ ಇನ್ನೊಂದು ಸೈಡಲ್ಲಿ ಪ್ರೆಸ್ ಮಾಡಿದ್ರೆ ಒಂದು ಲೀಫ್ ಥರ ಒಂದು ಡಿಸೈನ್ ಬರುತ್ತೆ.
ನಾನು ನಿಮಗೆ ಹೇಳೋದು ನೀಟಾಗಿ ಅರ್ಥ ಆಗದೆ ಇರ್ಬೋದು, ಬಟ್ ವೀಡಿಯೋದಲ್ಲಿ ನಾನು ಕ್ಲೀನಾಗಿ ತೋರಿಸಿದ್ದೀನಿ. ಆಮೇಲಿಂದ ನೀಡಲ್ನ ತೊಗೊಂಡು ಈ ಥರ ನೀಟಾಗಿ ಆ ಲೀಫ್ದು ಏನು ಲೈನ್ಸ್ ಇರುತ್ತಲ್ವ, ಸೊ ಅದನ್ನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಆ ಸೈಡ್ ಈ ಸೈಡ್ ಮಾಡಿಬಿಟ್ಟು ಆಮೇಲಿಂದ ಸೆಂಟ್ರಿಗೆ ಈ ಥರ ನಾನೊಂದು ಲೈನ್ನ ಕೊಡ್ತೀನಿ. ಸೊ ಅದು ತುಂಬ ಚೆನ್ನಾಗಿ ಡೀಟೇಲಿಂಗಾಗಿ ಬರುತ್ತೆ. ವೀಡಿಯೋದಲ್ಲಿ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಿಲ್ಲ, because ಅದು ವೀಡಿಯೋ ಬ್ಲರ್ ಆಗಿಬಿಟ್ಟಿದೆ, ನಾನು ನೋಡಿಕೊಂಡೇ ಇಲ್ಲ. ಅಂದರೆ ಎಲ್ಲ ಕರೆಕ್ಟಾಗಿದೆ, ಬಟ್ ಆ ಲೈನ್ಸ್ ಹಾಕ್ತಿರೋದು ನಿಮಗೆ ಅಷ್ಟು ಕಾಣಿಸ್ತಿಲ್ಲ ಅಂತ ಅನಿಸುತ್ತೆ. ನಾನು ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡಿದ್ದೀನಿ. ಸೊ ಸಾರಿ, ನೆಕ್ಸ್ಟ್ ಅದನ್ನು ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಹೇಳಿ. ಇವಾಗ ತೋರಿಸಿರೋ ರೀತಿಯೇ ತುಂಬ ಲೀಫ್ನ ಮಾಡಬೇಕು. ಸೊ ಮಾಡಿಬಿಟ್ಟು ಈ ಥರ ಬ್ರಾಂಚಸ್ ಏನಿದೆ ಮರದ್ದು ಅದಕ್ಕೆ ಈ ಥರ ಸ್ಟಿಕ್ ಮಾಡ್ಕೊತಾ ಹೋಗಬೇಕು. ಸೊ ಅದು ರ್ಯಾಂಡಮಾಗಿ ಯಾವ ರೀತಿಯಾಗಿ ಬೇಕು ಆ ಥರ ಸ್ಟಿಕ್ ಮಾಡ್ಬೋದು. ಇವಾಗ ನಾವು ನೋಡಿರ್ತೀವಲ್ವ ಮರ ಯಾವ ರೀತಿ ಇರುತ್ತೆ ಅಂತ, ಸೊ ಆ ರೀತಿಯಾಗಿ ಸ್ಟಿಕ್ ಮಾಡ್ಕೊಳ್ಳೋದು. ಸೊ ಇವಾಗ ನೋಡಿ ಇಷ್ಟು ಕೂಡ ನಾನು ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಸೊ ಫುಲ್ಲು ನಿಮಗೆ ತೋರಿಸಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ. ಆಲ್ಮೋಸ್ಟ್ ಇದೇ ತುಂಬ ಲೆಂತ್ ಆಯ್ತಂತ ಅನ್ನಿಸ್ತಿದೆ ನನಗೆ. ಸೊ ನೀಟಾಗಿ ಈ ಥರ ಸ್ಟಿಕ್ ಮಾಡ್ಕೊಂಬಿಟ್ಟು ಆಮೇಲಿಂದ ಸೂಜಿನ ಯೂಸ್ ಮಾಡಿ ಡೀಟೇಲಿಂಗ್ ಕೊಡ್ತಾಯಿದ್ದೀನಿ. ಸ್ಟಿಕ್ ಮಾಡಿಬಿಟ್ಟಾದ್ರೂ ನೀವು ಡೀಟೇಲಿಂಗ್ ಕೊಡ್ಬೋದು, ಇಲ್ಲ ಅಂತಂದರೆ ಫಸ್ಟ್ ಡೀಟೇಲಿಂಗ್ ಕೊಟ್ಬಿಟ್ಟು ಆಮೇಲಿಂದ ಕ್ಯಾನ್ವಾಸ್ ಬೋರ್ಡ್ಗೆ ಸ್ಟಿಕ್ ಮಾಡ್ಬೋದು. ಇನ್ನೂ ಒಂದೇನಪ್ಪ ಅಂತಂದರೆ, ನೀವು ಕ್ಲೇನ ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಮಾಡಿ, ಇಲ್ಲಾಂತಂದರೆ ಡ್ರೈ ಆಗಿಬಿಡುತ್ತೆ. ಇದು ಒಂದು 5 ಮಿನಿಟ್ಸಿಗೆಲ್ಲ ಡ್ರೈ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವು ಒಂದೇ ಸಲ ಒಂದು ಪ್ಯಾಕೆಟಲ್ಲಿರೋದನ್ನು ಪೂರ್ತಿ ಮಾಡಿಬಿಟ್ರೆ, ಮಿಕ್ಸ್ ಮಾಡ್ಕೊಂಬಿಟ್ರೆ ಅದು ಡ್ರೈ ಆಗಿಬಿಡುತ್ತೆ ಬೇಗ. ಸೊ ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ತೊಗೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲಿಂದ ಮತ್ತೆ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ಕ್ಲೇ ಕೂಡ ವೇಸ್ಟ್ ಆಗೋದಿಲ್ಲ. ಇವಾಗ ನೋಡಿದ್ರಿ ಅಲ್ವಾ, ಲೀಫ್ ಡೀಟೇಲಿಂಗ್ನ ನಾನು ತೋರಿಸ್ದೆ ಮತ್ತೆ. ಸೊ ಇದರಲ್ಲಿ ತುಂಬ ಕ್ಲೀನಾಗಿ ಕಾಣಿಸ್ತಾ ಇದೆ. ಇದನ್ನು ಫುಲ್ಲು ನಾನು ಡ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಒಂದು 2 ಅವರ್ಸ್ ಆಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಆ್ಯಂಡ್ ಫುಲ್ ಕಂಪ್ಲೀಟಾಗಿ ಕೂಡ ಡ್ರೈ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇದಕ್ಕೆ ನಾನು ಇವಾಗ ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿ ಪೇಂಟ್ ಮಾಡ್ತಾಯಿದ್ದೀನಿ. ಸೊ ಇದ್ರ ಫಿನಿಶಿಂಗ್ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಸೂಜಿನ ಯೂಸ್ ಮಾಡಿ ನಾನು ಡೀಟೇಲಿಂಗ್ ಕೊಟ್ಟಿದ್ದೆ ಅಲ್ವಾ ಮರಕ್ಕೆ, ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇವಾಗ ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿ ಪೇಂಟ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದೇನಂತಂದರೆ, ಕಲರ್ ಹಾಕೋದಕ್ಕಿಂತ ಮುಂಚೆನೇ ನನಗೆ ತುಂಬ ಇಷ್ಟ ಆಗುತ್ತೆ ಸಮ್ಟೈಮ್ಸ್ ಕ್ರಾಫ್ಟ್ಗಳು. ಕಲರ್ ಹಾಕೋದಾದಮೇಲೆ ಅನಿಸ್ತಾ ಇರುತ್ತೆ ಮುಂಚೆನೇ ಚೆನ್ನಾಗಿತ್ತಲ್ಲ ಅಂತ ಹೇಳಿ. ಸೊ ಹಾಗೆ ಬಿಡೋದಕ್ಕಾಗಲ್ಲ ಅಲ್ವಾ, ಡೆಫಿನೆಟ್ಲಿ ಕಲರ್ ಮಾಡಲೇಬೇಕು. ಸೊ ಈ ಥರ ತುಂಬ ಕ್ರಾಫ್ಟ್ಗಳನ್ನ ನಾನು ಇನ್ನೂ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಗೆ ಬೇಕಂತಂದರೆ ನೀವು ಹೋಗಿ ಚೆಕ್ ಮಾಡ್ಬೋದು. ಬಟ್ ನಾನಿವಾಗ ಯಾವುದೇ ವೀಡಿಯೋ ಅದರಲ್ಲಿ ಪೋಸ್ಟ್ ಮಾಡಿಲ್ಲ, ಹಳೆ ವೀಡಿಯೋಸ್ ಅಷ್ಟೇ ಇದೆ. ನಿಮ್ಗೆ ಏನಾದರೂ ಯೂಸ್ ಆಗುತ್ತೆ ಅಂತಂದರೆ ಒಂದ್ಸಲ ಹೋಗಿ ಚೆಕ್ ಮಾಡಿ. ಹೊಸದಾಗಿ ಯಾವುದು ನಾನು ಆ ಚಾನಲಲ್ಲಿ ಪೋಸ್ಟ್ ಮಾಡಿಲ್ಲ. ಏನಾದರೂ ಇತ್ತು ಅಂದರೆ ನಾನು ಇದೇ ಚಾನಲಲ್ಲಿ ಕ್ರಾಫ್ಟನ್ನು ಕೂಡ ಇನ್ಮೇಲಿಂದ ಪೋಸ್ಟ್ ಮಾಡ್ತೀನಿ. ಸೊ ಇದು ನೋಡಿ, ಒಂದು ಲೀಫ್ನು ಕೂಡ ಪೆಂಡಿಂಗ್ ಬಿಟ್ಟಿಲ್ಲ, ಫುಲ್ ಕಂಪ್ಲೀಟಾಗಿ ನಾನು ಬ್ಲ್ಯಾಕ್ ಕಲರಿಂದ ಪೇಂಟ್ ಮಾಡಿದ್ದೀನಿ. ಸೊ ಇವಾಗ ಮೆಟಾಲಿಕ್ ಗೋಲ್ಡನ್ ಕಲರ್ನ ಯೂಸ್ ಮಾಡಿ ಪೇಂಟ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು ಹೇಗೆ ಪೇಂಟ್ ಮಾಡ್ತಿದ್ದೀನಿ ಅಂತಂದರೆ, ನಾನು ಕೈನ ಯೂಸ್ ಮಾಡ್ತಿದ್ದೀನಿ, ಫಿಂಗರ್ಸ್ನ, ಅಂದರೆ ಬೆರಳನ್ನು.
ಕೈಗೆ ಒಂದು ಸ್ವಲ್ಪ ಕಲರ್ ಮಾಡ್ಕೊಂಬಿಟ್ಟು ಅದನ್ನು ಲೀಫ್ ಮೇಲೆ ಈ ಥರ ಜಸ್ಟ್ ಇದು ಮಾಡ್ತಾ ಹೋಗ್ತೀನಿ, ಅಂದರೆ ಟ್ಯಾಪ್ ಮಾಡ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೀವು ಬ್ರಷ್ನ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂತಂದರೆ ಸ್ಪಾಂಜ್ ಬರುತ್ತೆ ಗೊತ್ತಾ, ಆ ಸ್ಪಾಂಜಿಂದನೂ ಕೂಡ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲ ಸ್ಪಾಂಜಿಂದನೇ ಮಾಡ್ತಾರೆ. ಸೊ ನನಗೇನೋ ಸ್ಪಾಂಜಿಗಿಂತ ನನಗೆ ಕೈಯೆಲ್ಲ ಈ ಥರ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನು ಬ್ರಷ್ ಏನೂ ಕೂಡ ಯೂಸ್ ಮಾಡ್ತಾ ಇಲ್ಲ, ಕೈಯಿಂದನೇ ಪೇಂಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ನೋಡಿ ಇವಾಗ ಫುಲ್ ಕಂಪ್ಲೀಟಾಗಿ ಆಗಿದೆ. ಬಟ್ ನನಗೇನೋ ಇದು ಅಷ್ಟು ಓಕೆ ಅಂತ ಅನ್ನಿಸ್ತಿಲ್ಲ, ಯಾಕಂದರೆ ಬ್ಯಾಕ್ಗ್ರೌಂಡು ವೈಟ್ ಇರೋದ್ರಿಂದ ಏನೋ ಅದು ಅಷ್ಟು ಲುಕ್ ಅನ್ನಿಸ್ತಿಲ್ಲ. ಸೊ ಹಾಗಾಗಿ ಏನು ಮಾಡಿದೆ, ಮತ್ತೆ ಬ್ಲ್ಯಾಕ್ ಕಲರ್ನೇ ಫುಲ್ ಕ್ಯಾನ್ವಾಸ್ ಬೋರ್ಡ್ ಏನಿತ್ತಲ್ವಾ, ಇನ್ನು ಮಿಕ್ಕಿದೊಂದು ಸ್ವಲ್ಪ ಖಾಲಿ ಜಾಗ ಇತ್ತಲ್ವಾ, ಸೊ ಅದನ್ನು ಬ್ಲ್ಯಾಕ್ ಕಲರಿಂದನೇ ಪೇಂಟ್ ಮಾಡ್ತಾಯಿದ್ದೀನಿ. ಸೊ ಅವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬ್ಲ್ಯಾಕಿಂದ ಪೇಂಟ್ ಮಾಡ್ಕೊಳ್ತಾ ಇದ್ದೀನಿ ಪೂರ್ತಿನೂ ಕೂಡ.
Here is the final outcome. So full ಕಂಪ್ಲೀಟಾಗಿ ಡ್ರೈ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ನನಗಿಷ್ಟ ಆಯಿತು. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ comment ಮಾಡಿ. ಸೊ ಸೂಜಿಯಲ್ಲಿ ನಾನು ಡೀಟೇಲಿಂಗ್ ಕೊಟ್ಟಿದ್ದೆ ಅಲ್ವಾ, ನೋಡ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಿದೆ ಇದು ಅಂತ ಹೇಳಿ. ಸೊ ಹಂಗಾಗಿ ಈ ಥರ ಡೀಟೇಲಿಂಗ್ ಕೊಟ್ಟಿದ್ದು ನಾನು ಆವಾಗಲೇ. ಇದನ್ನು 1 ಅವರ್ ಒಳಗಡೆನೆ ಮುಗಿಸ್ಕೊಂಡೆ. ಸೊ ನಾನು ಒಂದಿನದಲ್ಲಿ ಆಗಲ್ಲ ಅಂತ ಅಂದ್ಕೊಂಡೆ, ಬಟ್ ಇದು ಒಂದಿನದಲ್ಲಿ ಆಗೋಯ್ತು, ಒಂದಿನದಲ್ಲೇ ಮಾಡಿ ಮುಗಿಸ್ದೆ. ಬರೀ ಫೋನ್ ನೋಡಿಕೊಂಡೇ ಕೂತ್ಕೊಂಡ್ರೆ ಕಣ್ಣೆಲ್ಲ ನೋವು ಬರುತ್ತೆ. ಸೊ ಅದ್ರ ಬದಲಿಗೆ ಈ ಥರ ಏನಾದರೂ ಒಂದು ಮಾಡಿದ್ರೆ ಮೈಂಡು ಕೂಡ ರಿಲ್ಯಾಕ್ಸ್ ಆಗುತ್ತಲ್ವ. ನನಗೂ ತುಂಬ ತಲೆನೋವು, ಕಣ್ಣೆಲ್ಲ ನೋಯ್ತಾ ಇತ್ತಂತ ಹೇಳಿಬಿಟ್ಟು ನಾನು ಒಂದು ಸ್ವಲ್ಪ ಫ್ರೀ ಆಗಲಿ ಕಣ್ಣಿಗೆ ಅಂತ ಹೇಳಿ ಸೊ ಇದನ್ನು ಮಾಡಿದ್ದು. ಇದನ್ನು ಫಿಶ್ ಬೌಲ್ ಇತ್ತಲ್ವ, ಅದ್ರ ಹಿಂದೆಗಡೆ ಇಟ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಕತ್ತಲೆ ಇದೆ, ನಾನು ಗುಬ್ಬಿ ಮಲಗಿದ್ಲು ಅಂತ ಹೇಳಿಬಿಟ್ಟು ಲೈಟೆಲ್ಲ ಏನೂ ಹಾಕಿಲ್ಲ. ಸೊ ಹಾಗೆ ಫೋನಲ್ಲಿ ಸ್ವಲ್ಪ ಟಾರ್ಚ್ ಆನ್ ಮಾಡಿ ವೀಡಿಯೋ ಮಾಡ್ತಾಯಿದ್ದೀನಿ.
ಇದನ್ನು ಇನ್ನೂ ಒಂದು ಸ್ವಲ್ಪ ದೊಡ್ಡದಾಗಿ ಮಾಡಿಬಿಟ್ಟು ಹಾಲಲ್ಲಿ ಸೆಂಟರ್ ವಾಲಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಯುನೀಕಾಗಿ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. subscribe ಮಾಡಿದಾಗ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.